ಮೂರು ತಿಂಗಳ ಗರ್ಭಿಣಿ ಅನುಮಾನಾಸ್ಪದವಾಗಿ ಮೃತಪಟ್ಟಿರುವ ಘಟನೆ ಬೆಳಗಾವಿ ತಾಲೂಕಿನ ಮಚ್ಚಿ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ನೀಡುತ್ತಿದೆ ಮೃತರನ್ನು ಅನಿತಾ ನಿಲದ್ಕರ್ ಅಂತ ಗುರುತಿಸಲಾಗಿದೆ ಈ ಸಂಬಂಧ ಅನಿತಾರ ಪತಿ ನೀಲೇಶ್ನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಪಿಜಾ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಅನಿತಾ ಹಾಗೂ ನೀಲೇಶ್ ಪರಸ್ಪರ ಪ್ರೀತಿಸಿ ನಾಲ್ಕು ತಿಂಗಳ ಹಿಂದೆಯಷ್ಟೇ ಮದುವೆ ಆಗಿದ್ದರು ಎನ್ನಲಾಗುತ್ತಿದೆ ಇಂದು ಬೆಳಗ್ಗೆ ಅನಿತಾರ ಮೃತದೇಹ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ರ್ ಮಾಡ್ಕೊಂಡ್ ಬಂದ್ ಕಚ್ಚಿ ನಮ್ ಮತ್ತೆ ನಮ್ಗ ಅಂತ ಒಣಗಿನ್ ಪಂಸರ ಹೇಳಿದಾರೀ ವಿಜಯ್ ಒಣಗಿನ್ ಪಸರ ಹೇಳಿದಾರ ಆ ಗುಡಿಗೆ ರೆಜಿಸ್ಟರ್ ಆಗಿ ನೀವ್ ಏನು ಮಾಡಾಕ್ ಆಗಂಗಿಲ್ಲ ಮತ್ತೆ ಈಗ ಹೇಳ್ತಾರೀ ನಮ್ಗೆ ಏನು ಅಕ್ಕಿಲ್ಲ ನಾವ್ ಏನು ಹತ್ರ ಒಣಗಿಲ್ಲ ಅಂತ ಈಗ ಅನಸ್ತಾರೀ ಅವ್ರು

ಮನೆಯಾಗ ಆದರ ಮಾಡ್ತಿದಾರ್ರಿ ನಮ್ಗೆ ಏನಾದ್ರು ನಮ್ಗೆ ಹೇಳ್ಬೇಕ್ರಿ ಈ ನನ್ ಮಗ ನ್ಯಾಯ ಕೊಡ್ಬೇಕ್ರಿ ಅವ್ರ ಮನೆ ಮ್ಯಾಕ್ ಆಗ್ಬೇಕ್ರಿ ಅವ್ರ ಮನೆ ಮಂದಿ ಎಲ್ಲ ಪಾಚಿಗೆ ಹೋಗ್ಬೇಕ್ರಿ ಅವ್ರ ಮನೆಯಾಗ್ಬೇಕ್ರಿ ಅವ್ರ ಮನೆಯಾಗ ಒಂದ್ ಸಣ್ಣ ಕೂಸ್ ಉಳಿದ್ರಿ ನನ್ ಮಗ ಜೀವ ತಗೊಂಡ್ರ ಅವ್ರ ಮನೆಯಾಗ ಯಾರು ಉಳಿಯಂಗಿಲ್ಲ ಅವ್ರ ಮನೆಯಾಗ ನಾವ್ ಹಾಳ ಆಗಿಲ್ರಿ ಅವ್ರ ಮನೆಯಾಗ ಈಗಾಗಲೇ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಮುಖಾಂತರ ವಿಷಯ ತಿಳಿಯುತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಎಲ್ಲ ಆಜು ಬಾಜು ಸುಮ್ ಸುಮಾರು ಜನರು ಆ ಹುಡುಗನ ವಿಚಾರ ನೀಲೇಶ್ ಅಂಬ ಹುಡುಗನ ವಿಚಾರ ಹೇಳಿದ್ರು ವಿಚಾರ ಏನಂದ್ರ ದಲಿತ ಸಮುದಾಯದ ಹೆಣ್ಣು ಮಗಳಾದ ಅನಿತಾ ಮತ್ತು ನೀಲೇಶ್ ಅವರ ಸುಮಾರು ಏಳು ವರ್ಷಗಳಿಂದ ಮದುವೆ ಆಗಿತ್ತು ಏಳು ವರ್ಷದಿಂದ ಮದುವೆ ಆದ ನಂತರ ಈಗ ಸಾರಿ ಏಳು ವರ್ಷದಿಂದ ಪ್ರೀತಿ ಆಗಿತ್ತು ಮೂರು ತಿಂಗಳಿಂದ ಮದುವೆ ಆಗಿತ್ತು ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡ್ಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ರಾತ್ರಿ ಯಾರು ಕೂಡ ಒಪ್ಕೊಂಡಿರೋದಿಲ್ಲ ಮತ್ತೆ ಯಾರು ಕೂಡ ಯಾರು ಮನೆಗೆ ಹೋಗಿಲ್ಲ ಆದರೆ ಹೆಣ್ಣು ಮಗಳು ತಾಯಿ ಮನೆಗೆ ಏನೋ ನೆಂಟಸ್ತರು ಅವರು ಇವ್ರ ಮನೆಗೆ ಮಾತಾಡ್ತಿದ್ರು ಬಟ್ ಅದನ್ನ ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ ಸುಮಾರು ಹತ್ತುವರೆಗೆ ಆ ಹೆಣ್ಣು ಮಗಳು ಯಾವ ವಿಚಾರಕ್ಕೆ ಫೋನ್ ಮಾಡಿದ ಅಂತ ಗೊತ್ತಿಲ್ಲ ಕೆಲವರು ಫೋನ್ ಮಾಡಿದ್ದಾಳೆ ಮತ್ತೆ ಕೆಲವರು ನಿನ್ನೆ ಸುಮಾರು ಎಂಟೂವರೆ ಇಂದ ಹತ್ತು ಗಂಟೆ ಒಳಗಡೆ ಸುಮಾರು ನಾಲ್ಕೈದು ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ ಸಿ ಸಿಟಿವಿ ಇದೆ ಆ ಸಿ ಸಿ ಟಿವಿ ಕೂಡ ಚೆಕ್ ಆಗ್ಬೇಕು ಮತ್ತು ಏನು ಆರೋಪಿತರು ಯಾರದಲ್ಲ ಏನ ಹತ್ಯೆಗೈ ಇದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನಾಗಿದ್ದು ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್ ಈಗ ಕೊಲೆ ಮಾಡಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಸರ ಯಾಕಂದ್ರ ಆ ಹುಡುಗ ವಿಚಾರ ಏನಂದ್ರ ಸರ್ ಸಮ ಅವರು ಅವ್ರದ್ದು ಇವ್ರದು ಜಾತಿ ವಿಚಾರಕ್ಕೆ ಗೊಂದಲಗಳಿಂದ ಜಗಳ ಆಗ್ತಿತ್ತು ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲ ಸಾಕಷ್ಟು ಜನರು ಕೂಡ ನೋಡಿದಾರೆ ಬಿಡಿಸಿದಾರಂತ ಆದ್ರೂ ಕೂಡ ಈ ಹೆಣ್ಣು ಮಗಳ ಮೇಲೆ ಇವು ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ ಅದಕ್ಕಾಗಿ ಸಮಗ್ರ ತನಿಖೆ ಆಗಿ ಅಟ್ರಾಸಿಟಿ ಪ್ರಕರಣದ ದಾಖಲಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕಂತ ನಾವು ಹೇಳಿದಿವ್ರಿ ಸರ್ ಹುಡುಗನ ವಾತಾವರಣ ಚಲೋ ನೀನು ನೋಡಿ ಮಾಡಿ ಕೊಡ್ತೇವ ಅಂತ ಹೇಳಿದಿವಿ ಹುಡುಗಿ ಹುಡುಗಿ ಇಲ್ಲವ ಅನ್ನ ಮಾಡ್ಕೊಂಡ್ರ ಅವನು ಅಂತ ಹೇಳಿದ್ರಿ ಇರುವ ಅಥವಾ ಮಾಡ್ಕೋ ಇರು ಅಂತ ಹೇಳಿದಿವ್ರಿ ಹೇಳಿದಿವ ಮತ್ತ ಮದ್ವಿ ಆಯ್ತು ಅದು ನಮಗ್ ಗೊತ್ತಿಲ್ರಿ ಮತ್ತ ಮದುವೆ ಆಗಿ ಎರಡ್ ಮೂರು ತಿಂಗಳದಾಗ ತಂದ್ ಇಲ್ಲಿ ನಮ್ಮ ಹುಡುಗಿನ ಬಿಟ್ಟಿದಾರೀ ನಾವ್ ಏನ್ ಮಾಡ್ಬೇಕ್ರಿ ಸರ್ ರಸ್ತಾದ್ಮೇ ಬಂದ್ ನಮ್ ಅನ್ ಕತ್ತದೇವ್ರಿ ಅವಾಗ ನಮ್ ಹುಡುಗಿ ಈ ನಮ್ಮ ಕುಟುಂಬಕ್ಕೆಲ್ಲ ಮತ್ ಅವ್ರ ಕುಟುಂಬಕ್ಕರಿ ಸಾಯೋ ನ್ಯಾಯ ಕೊಡ್ರಿ ಮತ್ತ ನಮ್ ಕುಟುಂಬಕರಿ ಸರ್ ಹುಡ್ ಆ ಹುಡುಗರಿ ಆ ಹುಡುಗಿ ಕಲ್ಯಾಣ ಆಗುವ ಅತ್ರಿ ನಮ್ ಕುಟುಂಬರಿ ನ್ಯಾಯ ಕೊಡ್ರಿ ಸರ್ ಎಷ್ಟ ಆ ಎಟ್ಟು ವರ್ಷ ಮಾಡ್ತೀರಿ ಯಾ ಮಾಡ್ರಿ ಸರ್ ಅದ್ ಗೊತ್ತಿಲ್ಲ ನಮಗೂ ನಾ ಅತ್ತೇ ಇದನೋ ಫೋನ್ ದಾಗ ಹೇಳ್ತಿರ ನಾವ್ ಮದ್ವಿ ಮಾಡ್ಕೋಬೇಕಿದೆ ಅತಿ ಒಂದ್ ಹುಡುಗನ ನಾ ಇದ ಮಾಡಿದೇನ್ರಿ ಮತ್ತ ಚಲೋ ಎಲ್ಲಾ ಮಾಡ್ಕೋತೇನ ನೋಡ್ವಾ ಈಗ ಚಲೋ ಇಲ್ಲ ಮತ್ತ್ ಹೆಂಗ್ ಮಾಡ್ತೀವಿ ನೋಡು ಮತ್ತ್ ನಾವು ಇದಾವ ಮಾಡ್ತಿವತ್ ನಾನು ರೀ ಮತ್ ನಮ್ಗ ಗೊತ್ತಿಲ್ಲ ಮಾಡ್ಕೊಂಡಾಳ್ರಿ ಸರ್ ಮತ್ ಅವಳಿದ್ರಿ ಈಗ ಯಾರ ಇಲ್ಲ ಏನ್ ಇಲ್ಲತ ಏನ್ ಮಾಡ್ಬಿಟ್ಟಿದ ಯಾವಲ್ರಿ ಮತ್ ನಾವು ಹೇಳಿದಿವ್ರಿ ಚಲೋ ಮಂತ ನೋಡಿ ಎಲ್ಲೇ ರೀ ಕೊಡ್ಬೇಕ ಅದ ಹುಡ್ಗರ್ ಬರದಿದ್ದೀವ್ರಿ ಕೈಲಿ ಮಾಡಿದಂಗ ನಮ್ ಹುಡುಗಿ ತರ ಚಂದಾಗಿ ಮತ್ ಅಂತ ಗೊಂಬಿ ಅಂತ ಹುಡುಗನ ಎಲ್ಲಾ ಅಳು ಹಚ್ಚಿದಾರಿ ನಾವ್ ಏನ್ ಮಾಡ್ಬೇಕ ಈಗ ಹರಿವತ್ತು ಗೊತ್ತಾತ್ರಿ ಯಾವಾಗ ಮಾಡ್ಕೋತಾಳೆ ಯಾವ್ರಿ ಸರ್ ಎಲ್ಲಾ ನಾವ್ ಅಲ್ಲಿ ಕಡಿ ಈ ಕಡಿ ಓಡಾಡಿ ಮಾಡಾಕತ್ತೀವ್ರಿ